ಅದನ್ನು ಮುಗಿಸಿ ಬಂದು, ಏ ಕೆಲಸ ಆಯ್ತು ಹೋಗು, ನೀನು ಬಂದಿದ್ದು ಒಳ್ಳೆ ಗಳಿಗೆಯಲ್ಲಿ ಬಂದು ಹೋಗು, 5 ಲಕ್ಷ ನಿನಗೆ ಕಡಿಮೆ ಕೊಡು ಹೋಗು ಅಂತಂದರು. ಅಂದರೆ ಅಷ್ಟು ಉದಾರ ಮನಸ್ಸಿನ ಒಬ್ಬ ವ್ಯಕ್ತಿಯಾಗಿದ್ದ ಅವರು. ನನ್ನ ಪಕ್ಕದ ಸೀಟೆ, ಈಗ ನೀವು ಪಕ್ಕದ್ದೇ ಅಲಾಟ್ ಮಾಡಿದ್ದೀರಿ ನನಗೆ. ನಿಜವಾಗಿಯೂ ನಮ್ಮ ತಂದೆಗಿಂತ ವಯಸ್ಸಿನಲ್ಲಿ ದೊಡ್ಡವರು. ಹಲವಾರು ರಾಜಕಾರಣಿಗಳಿಗೆ ತಂದೆ ಸ್ವರೂಪವಾಗಿ ಅವರು ಏನಪ್ಪ ಅಂದ್ರೆ ಒಬ್ಬ ಮೆಂಟರ್ ಆಗಿ ಕೆಲಸ ಮಾಡಿದಂಥವ್ರು ಹಲವಾರು ರಾಜಕಾರಣಿಗಳು. ಮತ್ತು ಮಕ್ಕಳನ್ನೆಲ್ಲರನ್ನೂ ಕೂಡ ಮಕ್ಕಳೆಲ್ಲ ಅವರ ಸ್ನೇಹಿತರಾಗಿ ನೋಡ್ತಿದ್ರು. ಹೀಗಾಗಿ ಇವತ್ತು ಒಬ್ಬ ಖ್ಯಾತ ಉದ್ಯಮಿಯಾಗಿ, ಖ್ಯಾತ ಒಬ್ಬ ಶಿಕ್ಷಣ ಸಂಸ್ಥೆಯನ್ನು ನಿರ್ಮಾಣ ಮಾಡಿದಂಥ ಶಿಕ್ಷಣ ಪ್ರೇಮಿಯಾಗಲಿ, ಸಾಮಾಜಿಕ ರಂಗದಲ್ಲಿ ಧರ್ಮ ಮತ್ತು ಯಾವುದೇ ಧರ್ಮ ಆಗಲಿ, ಎಲ್ಲ ಧರ್ಮದ ಸಮಾಜದ ಕೆಲಸವನ್ನು ಮಾಡ್ತಾ ಬೆಳೆದಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡು ವೈಯಕ್ತಿಕವಾಗಿ ಮತ್ತು ಸಮಾಜ ಇವತ್ತು ಬಡವಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಾವು ಇವತ್ತೇನು ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೇವೆ, ನಿಜಕ್ಕೂ ಕೂಡ ಆ ಭಗವಂತ ಅವರು ಇನ್ನೊಂದು ರೂಪದಲ್ಲಿ ಹುಟ್ಟಿ ಬರಲಿ ಅಂತ ನಾವು ಹಾರೈಸ್ತೇವೆ. ಮತ್ತೊಬ್ಬ ಶಾಮನೂರು ಶಿವಶಂಕರಪ್ಪ, ನಮ್ಮ ಅವರ ಚಿರಂಜೀವಿ ಮಲ್ಲಿಕಾರ್ಜುನ್ ಅವರು ಈಗಾಗಲೇ ನಮ್ಮ ಜೊತೆ ಮಂತ್ರಿಯಾಗಿದ್ದಾರೆ. ಮತ್ತು ಸಿದ್ದರಾಮಯ್ಯ ಸಾಹೇಬ್ರನ್ಕಿ ಅವ್ರು ಬಂದರೆ ಏನು ಯಜಮಾನ್ರೇ ಬಂದ್ರಿ ಅಂತ ಕರಿತಿದ್ರು ಅವ್ರನ್ನ. ಅದನ್ನು ನೆನಪಾಗುತ್ತೆ ನಾನು. ಏನ್ರಿ ಯಜಮಾನ್ರೇ ಬಂದ್ರಿ ಅಂತಿದ್ರು. ಅಂದ ಕೂಡಲೇ ಬಂದು ಏನಂತೆ, ಆಮೇಲೆ ಸಾಹೇಬರು ಒಂದು ನಿಮಿಷ ಕೂತ್ಕೊಳ್ಳಿಯಪ್ಪ ಅನ್ನೋರು, ಅವ್ರು ಮಾತಾಡಿ ಕಳಿಸ್ಬಿಡೋರು. ಅವರಿಗೆ ಸಮಯದ ಪ್ರಜ್ಞೆ ಭಾಳ ಇತ್ತು ಅಧ್ಯಕ್ಷರೇ. ಈ ಎತ್ತರಕ್ಕೆ ಬೆಳೀಲಿಕ್ಕೆ ಅದೊಂದು ಕಾರಣ. ಕಾಮನ್ ಸೆನ್ಸ್ ಆ್ಯಂಡ್ ಸಮಯ ಪ್ರಜ್ಞೆ ಬಹಳ ಮುಖ್ಯ ಒಬ್ಬ ವ್ಯಕ್ತಿ ಬೆಳೀಲಿಕ್ಕೆ. ನೀವು ರಾತ್ರಿ 4 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಡ್ರಿ, 4 ಗಂಟೆ ಕರೆಕ್ಟಾಗಿ ಹಾಜರಾಗ್ತಿದ್ರು. ಬೆಳಿಗ್ಗೆ 6 ಗಂಟೆ ಅಂತನ್ರಿ, 6 ಗಂಟೆಗೆ ಹಾಜರಾಗ್ತಿದ್ರು. ಉಳಿದ ದಿವಸ ಇಲ್ಲ, ಆರಾಮಾಗಿ ಮಲ್ಕೊಳ್ಳೋದು, ಸಾಯಂಕಾಲ ರಾತ್ರಿ 12-1 ಗಂಟೆವರೆಗೂ ಸ್ನೇಹಿತರ ಜೊತೆ ಇರೋದು, ಆ ನಂತರ ಬೆಳಗ್ಗೆ ಆರಾಮಾಗಿ ಎದ್ದು ಪೂಜೆ ಮಾಡಿಕೊಂಡು ಕೆಲಸ ಮಾಡೋದು. ಆದರೆ ಯಾವುದರ ಒಂದು ಕೆಲಸಕ್ಕೋಸ್ಕರ ಯಾರ ಒಬ್ಬ ವ್ಯಕ್ತಿ ಅಪಾಯಿಂಟ್ಮೆಂಟ್ ಕೊಟ್ಟಾನಂದ್ರೆ ಆನ್ ಡಾಟ್ ಇರ್ತಿದ್ರು. ಅದು ಅವನ ರಹಸ್ಯ ಆಗಿತ್ತು. ಅವನ ಬೆಳೀಲಿಕ್ಕೆ, ವ್ಯಕ್ತಿಗತವಾಗಿ ಇಷ್ಟೊಂದು ಎತ್ತರಕ್ಕೆ ಬೆಳೀಲಿಕ್ಕೆ ಅದೊಂದು ಗುಣ ಕಾರಣ ಆಗಿತ್ತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಇದು ಎಲ್ಲನೂ ಕೂಡ ನಾವು ಕಲಿಬೇಕು ಅವರಿಂದ, ಅವರು ನಮಗೆ ಮಾದರಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅವ್ರ ಕುಟುಂಬಸ್ಥರಿಗೆ, ಎಲ್ಲ ಕುಟುಂಬಸ್ಥರಿಗೆ ಆ ಭಗವಂತ ಶಕ್ತಿ ಕೊಡಲಿ. ಆಮೇಲೆ ಮತ್ತೊಬ್ಬ ಶಿವಶಂಕರಪ್ಪ ಹುಟ್ಟಿ ಬರುವಂಥ ರೀತಿಯಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ನೀಡ್ತೇನೆ.
ಕುಣಿಗಲ್ ರಂಗನಾಥ್.
ಮಾನ್ಯ ಸಭಾಧ್ಯಕ್ಷರೇ, ದಿವಂಗತರಾದಂಥ ಶಾಮನೂರು ಶಿವಶಂಕರಪ್ಪರ ಸಂತಾಪ ಸೂಚನೆ ನಿರ್ಣಯಕ್ಕೆ ಸಹಮತ ವ್ಯಕ್ತಪಡಿಸುತ್ತಾ, ವಿಶೇಷವಾದಂಥ ವ್ಯಕ್ತಿತ್ವ, ಮೌಲ್ಯಾಧಾರಿತ ಬದುಕು, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಅಜಾತ ಶತ್ರು. ನಾನೊಬ್ಬ ಸಾಮಾನ್ಯ ಶಾಸಕನಾಗಿ ಅವರು ಆ ಒಂದು ಹಂತಕ್ಕೆ ಶ್ರೀಮಂತಿಕೆಗೆ ಒಂದು